ಸ್ನೇಹಿತರೆ ನಮಸ್ಕಾರ, ಸನಾತನ ಧರ್ಮ ಉವಾಚ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಈ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳುವಂತ ಒಂದು ವಿಷಯ ಏನಂದ್ರೆ, ಡಿಸೆಂಬರ್ 12ನೇ ತಾರೀಕು ಅಂದ್ರೆ ನಿನ್ನೆ ಬಿಡುಗಡೆ ಆಗಿರ್ತಕ್ಕಂಥ ತೆಲುಗಿನ ಮೂಲತಃ ಚಿತ್ರ ಅಖಂಡ ತಾಂಡವಂ. ಮೂಲತಃ ತೆಲುಗಿನ ಚಿತ್ರ ಆದರೂ ಕೂಡ 5 ಭಾಷೆಗಳಲ್ಲಿ ಬಿಡುಗಡೆ ಆಗಿರುವ ಒಂದು ಅಖಂಡ ತಾಂಡವಂ ಚಿತ್ರದ ಬಗ್ಗೆ ಕೆಲವೊಂದಷ್ಟು ಆಸಕ್ತಿಕರವಾದ ವಿಷಯಗಳನ್ನ ಮಾತಾಡ್ಕೊಳ್ಳೋಣ. ಸ್ನೇಹಿತರೆ, ಈ ಅಖಂಡ ತಾಂಡವಂ ಅನ್ನೋ ಚಿತ್ರದ ಬಗ್ಗೆ ವಿಶೇಷವಾಗಿ ಮಾತನಾಡುವಂಥದ್ದು ಏನಿದೆ ಈ ಚಿತ್ರದಲ್ಲಿ, ಇದಕ್ಕೋಸ್ಕರ ನಾನು ಏನಕ್ಕೆ ವಿಡಿಯೋ ಮಾಡ್ತಾ ಇದ್ದೀನಿ ಅದ್ರ ಬಗ್ಗೆನೇ ತಿಳ್ಕೊಳ್ಳೋಣ. ಸ್ನೇಹಿತರೆ, ಈ ಚಿತ್ರದಲ್ಲಿ ಇರ್ತಕ್ಕಂಥ ಒಂದು ಕಥೆ ಏನಂದ್ರೆ, ಭಗವದ್ಗೀತೆಯಲ್ಲೇ ಒಂದು ಶ್ಲೋಕ ಇದೆಯಲ್ಲ, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ ಸಂಭವಾಮಿ ಯುಗೇ ಯುಗೇ. ಈ ಎರಡು ಶ್ಲೋಕಗಳ ಭಾವಾರ್ಥ, ಎಲ್ಲಿ ಧರ್ಮಕ್ಕೆ ಹಾನಿಯುಂಟಾಗಿ ಧರ್ಮವು ಪೂರ್ತಿ ಪ್ರಮಾಣದಲ್ಲಿ ನಾಶ ಆಗಿ ಅಧರ್ಮವು ತಲೆ ಎತ್ತುತ್ತದೋ ಆವಾಗ ಆ ಪರಮಾತ್ಮನು ದುಷ್ಟರನ್ನು ಶಿಕ್ಷೆ ಮಾಡುವುದಕ್ಕೆ, ಶಿಷ್ಟರನ್ನು ರಕ್ಷಣೆ ಮಾಡುವುದಕ್ಕೆ, ಮತ್ತೆ ಧರ್ಮ ಸಂಸ್ಥಾಪನೆಯನ್ನು ಮಾಡುವುದಕ್ಕೋಸ್ಕರ ಆ ಭಗವಂತ ಪ್ರತಿಯೊಂದು ಯುಗದಲ್ಲಿ ಅವತಾರವನ್ನು ಎತ್ತುತ್ತಾನೆ ಅನ್ನುವ ಒಂದು ಮೂಲತಃ ಒಂದು ಅರ್ಥವೇ, ಅದರ ಪರಮಾರ್ಥವೇ ಈ ಅಖಂಡ ತಾಂಡವಂ ಅನ್ನುವ ಚಿತ್ರದ ಮೂಲ ಕತೆ. ಅದರ ಜೊತೆಗೆ ಈ ಒಂದು ಅಖಂಡ ತಾಂಡವಂ ಅನ್ನೋ ಚಿತ್ರದಲ್ಲಿ ದೇಶದ ಬಗ್ಗೆ, ಧರ್ಮದ ಬಗ್ಗೆ, ದೈವದ ಬಗ್ಗೆ, ಮತ್ತೆ ದೊಡ್ಡವರಿಗೆ ಯಾವ ರೀತಿ ಮರ್ಯಾದೆ ಕೊಡಬೇಕು, ನಮ್ಮ ಧರ್ಮವನ್ನು ಯಾವ ರೀತಿ ಕಾಪಾಡಿಕೊಳ್ಬೇಕು, ದೇಶಕ್ಕೆ ಯಾವ ರೀತಿಯ ಒಂದು ಗೌರವವನ್ನು ನಾವು ಸಲ್ಲಿಸಬೇಕು ಅನ್ನುವಂಥ ಒಂದು ಮುಖ್ಯವಾದ ಅಂಶಗಳನ್ನೇ ಕಥೆಯನ್ನಾಗಿಟ್ಕೊಂಡು ಈ ಒಂದು ಚಿತ್ರದಲ್ಲಿ ತೋರಿಸಿದ್ದಾರೆ ಸ್ನೇಹಿತರೆ. ಆ ಒಂದು ಕಾರಣಕ್ಕಾಗಿ ಈ ಚಿತ್ರದ ಬಗ್ಗೆ ಇಷ್ಟೊಂದು ನಾನು ಒತ್ತಿ ಹೇಳ್ತಾ ಇರೋದು. ನಮ್ಮ ಭಾರತ ದೇಶ ಅನ್ನೋದು ದೈವಭೂಮಿ, ಕರ್ಮಭೂಮಿ, ಪುಣ್ಯಭೂಮಿ. ಈ ಒಂದು ನೆಲದಲ್ಲಿ ಪ್ರತಿಯೊಬ್ಬರು ಕೂಡ ಭಗವಂತನಿಗೆ ಹೆಚ್ಚಿಗೆ ಮರ್ಯಾದೆ ಕೊಡ್ತಾರೆ. ಒಂದು ಭಕ್ತಿ ಅನ್ನೋದು ಹೆಚ್ಚಿನ ಪ್ರಮಾಣದಲ್ಲಿ ಇರುತ್ತದೆ. ಆ ಒಂದು ಭಕ್ತಿಯನ್ನ ಭಗವಂತನಲ್ಲಿ ಭಕ್ತರಿಗೆ ಇರ್ತಕ್ಕಂಥ ಒಂದು ನಂಬಿಕೆಯನ್ನ, ಆ ಧೈರ್ಯನ ಹೊಡೆದಾಕ್ಬೇಕು ಅಂತ ಕೆಲವು ದುಷ್ಟ ಶಕ್ತಿಗಳು, ಶತ್ರು ದೇಶಗಳು ಪ್ರಯತ್ನ ಮಾಡ್ತವೆ ಸ್ನೇಹಿತರೆ. ಭಾರತೀಯರಲ್ಲಿ ಇರ್ತಕ್ಕಂಥ ಭಗವಂತನಲ್ಲಿ ಭಕ್ತಿ ಮತ್ತೆ ಆ ಧೈರ್ಯವನ್ನು ಹೊಡೆದಾಕಿದ್ರೆ ಭಾರತ ದೇಶವು ಚೂರ್ ಚೂರು ಆಗುವಂತೆ ಮಾಡಬೇಕಂತ ಒಂದು ಉದ್ದೇಶವನ್ನಾಗಿ ಇಟ್ಟುಕೊಂಡು ಕೆಲವೊಂದು ಪ್ರಯತ್ನಗಳು ಮಾಡ್ತವೆ ಶತ್ರು ದೇಶದವರು. ಅದೇ ರೀತಿ ಭಾರತ ದೇಶದಲ್ಲಿ ಭಕ್ತರಿಗೆ ಇರ್ತಕ್ಕಂಥ ಒಂದು ಧೈರ್ಯ, ನಂಬಿಕೆ ಏನು? ಎಲ್ಲಿ ಏನೇ ಆದ್ರೂ ಕೂಡ ಆ ಭಗವಂತ ಬಂದು ಕಾಪಾಡ್ತಾನೆ ಅಂತ ಒಂದು ನಂಬಿಕೆ, ಧೈರ್ಯ ಇದೆಯಲ್ವಾ? ಎಲ್ಲಿ ಏನೇ ಆದ್ರೂ ಕೂಡ ಯಾವುದೇ ಪರಿಸ್ಥಿತಿಯಲ್ಲಿ ಆ ಭಗವಂತ ಬರೋದಿಲ್ಲ, ಕಾಪಾಡೋದಿಲ್ಲ. ಆ ರೀತಿಯಲ್ಲಿ ಭಕ್ತರ ಮನಸ್ಸನ್ನು ನಾವು ಬದಲಾಯಿಸಬೇಕು, ಅದಕ್ಕೆ ಏನಾದರೂ ಪ್ರಯತ್ನಗಳನ್ನು ಮಾಡಬೇಕು. ಆ ರೀತಿ ಮಾಡಿದ್ರೆ ಭಾರತ ದೇಶವನ್ನ ಚೂರು ಚೂರು ಮಾಡ್ಬೋದು ಅನ್ನೋ ಒಂದು ಉದ್ದೇಶವನ್ನಾಗಿಟ್ಕೊಂಡು ಆ ಶತ್ರು ದೇಶಗಳು ಏನು ಪ್ರಯತ್ನಗಳನ್ನು ಮಾಡ್ತಾರೆ, ಆ ಒಂದು ಪ್ರಯತ್ನಗಳನ್ನ ಅಘೋರ ಕ್ಯಾರೆಕ್ಟರ್ ಬಂದು ಯಾವ ರೀತಿ ಕಾಪಾಡುತ್ತೆ, ಅವರಿಂದ ನಮ್ಮ ದೇಶವನ್ನು, ನಮ್ಮ ಧರ್ಮವನ್ನು, ಭಕ್ತರಿಗೆ ಇರ್ತಕ್ಕಂಥ ಒಂದು ಅಪನಂಬಿಕೆಯನ್ನ ಯಾವ ರೀತಿ ಅವರು ಒಡೆದಾಕ್ತಾರೆ, ಯಾವ ರೀತಿ ನಮ್ಮ ದೇಶವನ್ನು, ಧರ್ಮವನ್ನು ಕಾಪಾಡೋದಕ್ಕೆ ಏನು ಪ್ರಯತ್ನಗಳು ಮಾಡ್ತಾರೆ ಅನ್ನೋದೇ ಈ ಚಿತ್ರದ ಮೂಲ ಕತೆ. ಆ ರೀತಿಯಾಗಿ ನಮ್ಮ ಭಾರತ ದೇಶದಲ್ಲಿ ಇರ್ತಕ್ಕಂಥ ಭಗವಂತನ ಭಕ್ತರಲ್ಲಿ ಭಗವಂತನ ಬಗ್ಗೆ ಇರ್ತಕ್ಕಂಥ ಧೈರ್ಯ ಮತ್ತೆ ನಂಬಿಕೆಯನ್ನ ಒಡೆದಾಕೋದಕ್ಕೆ ಅವರು ಯಾವ ರೀತಿಯ ಒಂದು ಪ್ರಯತ್ನಗಳನ್ನ ಮಾಡ್ತಾರೆ, ಅದಕ್ಕೋಸ್ಕರ ನಮ್ಮ ಭಾರತ ದೇಶದ ಮೂಲಗಳನ್ನ ಹುಡುಕೋದಕ್ಕೆ ಹೋಗ್ತಾರೆ. ಅದಕ್ಕೆ ಏನ್ ಮಾಡಿದ್ರೆ ಭಾರತ ದೇಶ ಚೂರ್ ಚೂರಾಗಿ ಆಗೋಗುತ್ತೆ ಅಂತ ಯೋಚನೆ ಮಾಡಿಬಿಟ್ಟು ಅದಕ್ಕೆ ಮೂಲ ಒಂದು ಸೆಂಟರ್ ಪಾಯಿಂಟ್ ಅಂತ ಹೇಳ್ತಾರಲ್ಲ, ಅದು ಎಲ್ಲಿ ಸಿಗುತ್ತೆ ಅಂತ ಹುಡುಕಿದಾಗ ಅವ್ರಿಗೆ ಸಿಗುವಂತ ಒಂದು ಮೂಲಾಧಾರ ಏನು? 140 ವರ್ಷಕ್ಕೆ ಒಂದ್ಸಲ ನಡೆಯುವಂತಹ ಮಹಾಕುಂಭಮೇಳ. ಅದನ್ನ ಒಂದು ಟಾರ್ಗೆಟ್ ಮಾಡ್ಕೊಬಿಟ್ಟು ಆ ಒಂದು ಗಂಗೆಯಲ್ಲಿ ಆ ಒಂದು ಮಹಾಕುಂಭಮೇಳಕ್ಕೆ ಬರ್ತಕ್ಕಂಥ ಎಲ್ಲಾ ಭಕ್ತರು ಕೂಡ ಗಂಗಾ ನದಿಯಲ್ಲಿ ಸ್ನಾನ ಮಾಡ್ತಾರಲ್ವಾ, ಆವಾಗ ಆ ಒಂದು ಮಹಾ ಕುಂಭಮೇಳವನ್ನು ಸೆಂಟರ್ ಪಾಯಿಂಟ್ ಅನ್ನಾಗಿ ಇಟ್ಕೊಂಡು ಆ ಒಂದು ಗಂಗಾ ನದಿಯಲ್ಲಿ ಕೆಲವೊಂದಷ್ಟು ವೈರಸ್ಗಳನ್ನ ಅವರು ಬೆರೆಸ್ಬಿಡ್ತಾರೆ. ಶತ್ರು ದೇಶದವರು ಆ ಒಂದು ಭಯಂಕರವಾದ ವಿಷಪೂರಿತವಾದ ಒಂದು ವೈರಸ್ ಅನ್ನ ಗಂಗಾ ನದಿಯಲ್ಲಿ ಸೇರಿಸ್ಬಿಡ್ತಾರೆ. ಆವಾಗ ಸ್ನಾನ ಮಾಡ್ತಾ ಪ್ರತಿಯೊಬ್ಬ ಭಕ್ತರಿಗೂ ಕೂಡ ಒಂದು 6 ಗಂಟೆ ಒಳಗಡೆ ಅವ್ರಿಗೆ ಒಂದು ವಿಚಿತ್ರವಾದ ಭಯಂಕರವಾದ ಒಂದು ಆ ಶರೀರಕ್ಕೆ ಸಂಬಂಧಿಸಿದ ಒಂದು ರೋಗಗಳು ಪ್ರಾರಂಭ ಆಗ್ಬಿಟ್ಟು ಮೂಗಲ್ಲಿ, ಕಣ್ಣಲ್ಲಿ ಎಲ್ಲಂದ್ರೆ ಅಲ್ಲೂ ಬ್ಲಡ್ ರಕ್ತ ಬರೋದಕ್ಕೆ ಶುರುವಾಗೋಗುತ್ತೆ. ಅದೇ ರೀತಿ ಬಿಟ್ಬಿಟ್ರೆ ಅವ್ರಿಗೆ ಆಂಟಿಡೋಸ್ ಏನಾದರೂ ಹಾಕದೆ ಇದ್ರೆ ಅವರು ಪೂರ್ತಿ ಪ್ರಮಾಣದಲ್ಲಿ ಸತ್ತೋಗ್ತಾರೆ. ಆವಾಗ ಭಗವಂತನ ಸನ್ನಿಧಿಗೆ ಬಂದು ಈ ರೀತಿ ಆಗೋಯ್ತಲ್ಲ ಅಂತ ಭಕ್ತರು ಏನ್ ಮಾಡ್ತಾರೆ, ಭಗವಂತನ ಮೇಲೆ ಕೋಪ ಮಾಡಿಕೊಂಡು ಭಕ್ತರ ಮೇಲೆ ಈ ರೀತಿ ಭಗವಂತ ಮಾಡಿದಾನ ಅಂತ ಹೇಳ್ಬಿಟ್ಟು ಭಗವಂತನ ಮೇಲೆ ಅವರು ಕೋಪ ಮಾಡಿಕೊಂಡು ಅವ್ರ ಮೇಲೆ ಇರ್ತಕ್ಕಂಥ ಒಂದು ನಂಬಿಕೆಯನ್ನ ಅವರಷ್ಟಕ್ಕೆ ಅವರೇ ದೂರ ಮಾಡ್ಕೊಬಿಡ್ತಾರೆ, ಭಗವಂತನನ್ನ ದೂರ ಮಾಡ್ಬಿಡ್ತಾರೆ ಅನ್ನೋ ಒಂದು ಟಾರ್ಗೆಟ್ ಇಟ್ಟುಕೊಂಡು ಆ ರೀತಿ ಒಂದು ಕೆಟ್ಟ ಪ್ರಚಾರವನ್ನು ಮಾಡ್ತಾರೆ. ಈ ರೀತಿಯಾಗಿ ಕೆಟ್ಟ ಪರಿಣಾಮಗಳು ಎದುರಾಗೋದಕ್ಕೆ ಮೂಲ ಕಾರಣ ಯಾರಂದ್ರೆ ನಮ್ಮ ಭಾರತ ದೇಶದಲ್ಲೇ, ನಮ್ಮ ಭಾರತ ದೇಶದ ಒಳಗಡೆ ಇರ್ತಕ್ಕಂಥ ಮನೆಗಳ.
ಆ ಒಂದು ಮನೆಗಳ್ಳ ಯಾರು? ಒಬ್ಬ ಪ್ರಧಾನ ರಾಜಕೀಯ ವ್ಯಕ್ತಿ. ಅವನು ಶತ್ರು ದೇಶಗಳೊಂದಿಗೆ ಕೈ ಜೋಡಿಸಿ ನಮ್ಮ ಭಾರತ ದೇಶವನ್ನೇ ನಾಶ ಮಾಡೋದಕ್ಕೆ ಶತ್ರು ದೇಶಗಳಿಗೆ ಸಹಾಯ ಮಾಡ್ತಾನೆ. ಅವನ ಸಹಾಯದಿಂದಲೇ ಒಂದು ಕೆಟ್ಟದಾದ ವಿಷಪೂರಿತವಾದ ಒಂದು ವೈರಸ್ ಅನ್ನ ಆ ಗಂಗೆಯಲ್ಲಿ ಬೆರೆಸ್ಬಿಡ್ತಾರೆ. ಆವಾಗ ಒಂದು ಅರ್ಧ ಗಂಟೆ ಆದ ತಕ್ಷಣ ಪ್ರತಿಯೊಬ್ಬರು ಸುಸ್ತಾಗ್ಬಿಟ್ಟು ಬಿದ್ದೋಗೋದು, ಮೂರ್ಛೆ ಬಂದು ಬಿದ್ದೋಗೋದು, ಕಣ್ಣಲ್ಲಿ ಬಾಯಲ್ಲಿ ಮೂಗಲ್ಲಿ ಎಲ್ಲಂದ್ರೆ ಅಲ್ಲಿ ರಕ್ತ ಬಂದು ಬಿದ್ದೋಗ್ತಾರೆ. ಕೆಲವೊಂದಷ್ಟು ಜನ ಸತ್ತೋಗ್ತಾರೆ ಪಾಪ. ಆವಾಗ ಆ ಸ್ವಾರ್ಥದಿಂದ ಇರ್ತಕ್ಕಂಥ ನಮ್ಮ ಭಾರತೀಯ ಪ್ರಮುಖ ರಾಜಕೀಯ ವ್ಯಕ್ತಿ ಏನ್ ಮಾಡ್ತಾನೆ, ನಮ್ಮ ಭಕ್ತರಲ್ಲಿ ಭಗವಂತನ ಮೇಲೆ ಇರ್ತಕ್ಕಂಥ ಒಂದು ಧೈರ್ಯ, ಆ ಒಂದು ನಂಬಿಕೆಯನ್ನ ದೂರ ಮಾಡಬೇಕು ಅಂತ ಅಪಪ್ರಚಾರ ಮಾಡಿಬಿಡ್ತಾನೆ. ಆ ಸ್ವಾರ್ಥ ನಾಯಕನ ಮಾತುಗಳನ್ನ ಮಾಧ್ಯಮದ ಮೂಲಕ ಕೇಳಿದಂತ ಎಲ್ಲ ಭಕ್ತರು ಕೂಡ ರೊಚ್ಚಿಗೆದ್ದು ಏನ್ ಮಾಡ್ತಾರೆ, ಒಂದು ಕೆಟ್ಟ ನಿರ್ಧಾರವನ್ನ ತಗೋಬಿಡ್ತಾರೆ. ದೈವ ಸನ್ನಿಧಿಗೆ ಬಂದು ಈ ರೀತಿಯಲ್ಲಿ ದೈವ ಸನ್ನಿಧಿಯಲ್ಲಿ ಈ ರೀತಿ ಭಗವಂತ ನಮಗೆ ಕಷ್ಟಗಳನ್ನು ಕೊಟ್ಟಿದ್ದಾನೆ ಅಂದಮೇಲೆ ಭಗವಂತನು ಇಲ್ಲ, ಭಗವಂತನು ಇಲ್ವೇ ಇಲ್ಲ, ಇನ್ ಮುಂದೆ ಯಾವುದೇ ರೀತಿ ಭಗವಂತನನ್ನು ನಾವು ನಂಬೋದಿಲ್ಲ, ಯಾವುದೇ ರೀತಿ ಪೂಜೆ ಪುನಸ್ಕಾರಗಳನ್ನು ಮಾಡೋದಿಲ್ಲ ಅಂತ ಫಿಕ್ಸ್ ಆಗ್ಬಿಡ್ತಾರೆ. ಅದನ್ನ ಗಮನಿಸತಕ್ಕಂಥ ಪ್ರಧಾನಮಂತ್ರಿ, ಮುಖ್ಯಮಂತ್ರಿಗಳು ಇವೆಲ್ಲ ಕೆಲವೊಂದು ಯೋಜನೆಗಳನ್ನು ಮಾಡ್ಕೊಳ್ತಾರೆ. ಇದೇ ರೀತಿ ಬಿಟ್ಬಿಟ್ರೆ ನಮ್ಮ ಭಾರತ ದೇಶ ಒಡೆದೋಗುತ್ತೆ, ಇದನ್ನು ಹೀಗೆ ಬಿಡಬಾರ್ದು, ಇದಕ್ಕೇನಾದ್ರೂ ಮಾಡಬೇಕು ಅಂತ ಇದಕ್ಕೆ ತಕ್ಷಣ ಆಂಟಿಡೋಸ್ ಅನ್ನು ಕಂಡು ಹಿಡಿಯೋದಕ್ಕೆ ಕೆಲವೊಂದು ಪ್ರಯತ್ನಗಳನ್ನು ಮಾಡ್ತಾ ಇರ್ತಾರೆ. ಆ ಒಂದು ಪ್ರಯತ್ನ ಮಾಡ್ತಾ ಇರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಅಖಂಡ ಒನ್ನಲ್ಲಿ ಬಾಲಕೃಷ್ಣ ಒಬ್ಬ ಮಗಳಿರ್ತಾಳೆ, ಜನನಿ ಅಂತ. ಅವಳು ದೊಡ್ಡವಳಾಗಿ 10 ವರ್ಷ ಆದ ನಂತರ ದೊಡ್ಡವಳಾಗಿ ಅವರು ಯಾವುದೋ ಒಂದು ಸೈಂಟಿಸ್ಟ್ ಆಗಿ ಕೆಲಸ ಮಾಡ್ತಾ ಇರ್ತಾರೆ. ಅವರಿಗೆ ಈ ಒಂದು ಕೆಲಸವನ್ನು ಒಪ್ಪಿಸ್ತಾರೆ. ಈ ರೀತಿ ಆಗ್ಬಿಟ್ಟಿದೆ, ನಮ್ಮ ದೇಶ ಕೈ ತಪ್ಪು ಹೋಗುವಂತ ಒಡೆದೋಗುವ ಒಂದು ಸಂದರ್ಭದಲ್ಲಿ ಇದೆ, ಕಾಪಾಡ್ಕೋಬೇಕು. ಅದಕ್ಕೆ ಈ ಒಂದು ವಿಷಪೂರಿತ ಒಂದು ವೈರಸ್ಗೆ ಆಂಟಿಡೋಸ್ ಅನ್ನು ಕಂಡುಹಿಡಿಯುವ ಒಂದು ಜವಾಬ್ದಾರಿಯನ್ನ ಬಾಲಕೃಷ್ಣ ಮಗಳಿಗೆ ಒಪ್ಪಿಸುತ್ತಾರೆ. ಆ ಹುಡುಗಿ ಪಾಪ ಏನೋ ಕಷ್ಟಪಟ್ಟು ಒಂದು ಆಂಟಿಡೋಸ್ ವೈರಸ್ಗೆ ಸಂಬಂಧಿಸಿದಂಥ ಒಂದು ಔಷಧಿಯನ್ನ ಕಂಡುಹಿಡಿತಾರೆ. ಅದು ಎಲ್ರಿಗೂ ತಲುಪಿಸ್ಬೇಕು, ಆ ರೋಗದಿಂದ ಅವರನ್ನು ಪಾರ್ ಮಾಡಬೇಕು, ಭಕ್ತರನ್ನು ಕಾಪಾಡ್ಕೋಬೇಕು, ದೇಶವನ್ನು ಕಾಪಾಡ್ಕೋಬೇಕು ಅನ್ನೋ ಕರ್ತವ್ಯ ನಿಷ್ಠೆಯಿಂದ ಪಾಪ ಬಾಲಕೃಷ್ಣನ ಮಗಳಾದಂಥ ಆ ಹುಡುಗಿ ಏನೋ ಒಂದು ಕಂಡುಹಿಡ್ತಾರೆ. ಈ ವಿಷಯ ಶತ್ರು ದೇಶದವ್ರಿಗೆ ಗೊತ್ತಾಗ್ಬಿಟ್ಟು ಅದನ್ನು ಕೂಡ ಸರ್ವನಾಶ ಮಾಡೋದಕ್ಕೆ ಕೆಲವೊಂದಷ್ಟು ಪ್ರಯತ್ನಗಳನ್ನು ಮಾಡ್ತಾರೆ. ಆ ಹುಡುಗಿಯನ್ನ ಸಾಯಿಸೋದಕ್ಕೆ ಎಷ್ಟೋ ಪ್ರಯತ್ನಗಳು ಮಾಡ್ತಾರೆ. ಆವಾಗ ಬಾಲಕೃಷ್ಣ ಅಘೋರ ಕ್ಯಾರೆಕ್ಟರ್ ಇದೆಯಲ್ಲ, ಆ ಬಾಲಕೃಷ್ಣ ಕ್ಯಾರೆಕ್ಟರ್ ಇದೆಯಲ್ಲ, ಅಘೋರ ಕ್ಯಾರೆಕ್ಟ್ರು ಪಾರ್ಟ್ 1 ಆ ಮಗುಗೆ ಒಂದು ಮಾತನ್ನು ಕೊಟ್ಟಿರ್ತಾನೆ. ನಾನು ಎಲ್ಲೇ ಇರ್ಬೋದು, ನೀನು ಎಲ್ಲೇ ಇರ್ಬೋದು, ನಿನ್ಗೇನಾದ್ರೂ ಒಂದು ತೊಂದರೆ ಆದರೆ ತಕ್ಷಣ ನಾನು ನಿನ್ನ ಮುಂದೆ ಬರ್ತೀನಿ ಅಂತ ಒಂದು ಮಾತು ಕೊಟ್ಟಿರ್ತಾನೆ. ಆವಾಗ ಆ ಸಮಸ್ಯೆಯಲ್ಲಿ ಸಿಗಾಕೊಂಡಿರ್ತಕ್ಕಂಥ ಆ ಒಂದು ಮಗುವನ್ನ, ಆ ಮಗುವನ್ನ ಸಾಯಿಸಕ್ಕೆ ನೋಡ್ತಾ ಇರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಆ ಒಂದು ಅಘೋರ ಕ್ಯಾರೆಕ್ಟ್ರು ಎಂಟ್ರಿ ಆಗುತ್ತೆ ಸ್ನೇಹಿತರೆ. ಆವಾಗ್ಲಿಂದ ಒಂದು ನಿಜವಾದ ಕಥೆ ಅನ್ನೋದು ಮುಂದೆ ಹೋಗುತ್ತೆ ಸ್ನೇಹಿತರೆ. ತುಂಬಾ ಆಸಕ್ತಿಕರವಾಗಿರುತ್ತೆ. ಇಲ್ಲಿ ನಾವು ಏನ್ ಅರ್ಥ ಮಾಡ್ಕೋಬೇಕು? ವಿಡಿಯೋ ಪ್ರಾರಂಭ ಮಾಡುವಾಗಲೇ ಹೇಳಿದ್ದೀನಿ, ಭಗವದ್ಗೀತೆಗೆ ಸಂಬಂಧಿಸಿದಂತೆ ಎರಡು ಶ್ಲೋಕಗಳು. ಅಂದ್ರೆ ಇಲ್ಲಿ ಅಧರ್ಮ ಹೆಚ್ಚಾಗ್ತಾ ಇದೆ. ಆ ಶತ್ರು ದೇಶದವರು ನಮ್ಮ ಭಾರತ ದೇಶದಲ್ಲಿರ್ತಕ್ಕಂಥ ಒಬ್ಬ ನಾಯಕ ಅವ್ರ ಜೊತೆ ಸೇರಿಸ್ಬಿಟ್ಟು ಅವರೆಲ್ಲ ಏನ್ ಮಾಡ್ತಾ ಇದ್ದಾರೆ? ಧರ್ಮವನ್ನು ನಾಶ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಅಧರ್ಮ ಹೆಚ್ಚಾಗ್ತಾ ಇದೆ. ಆವಾಗ ಏನಾಗುತ್ತೆ? ಭಗವಂತ ಅವತಾರವನ್ನೆತ್ತಿ ಬರುತ್ತಾನೆ. ಭಗವಂತನ ಒಂದು ಗಣವನ್ನು ರಕ್ಷಣೆ ಮಾಡೋದಕ್ಕೆ, ಧರ್ಮ ಸಂಸ್ಥಾಪನೆ ಮಾಡೋದಕ್ಕೋಸ್ಕರ ಆ ಭಗವಂತನ ಗಣವನ್ನು ಕಳಿಸ್ತಾನೆ. ಆ ಭಗವಂತನ ಗಣವೇ ನಂದಮೂರಿ ಬಾಲಕೃಷ್ಣ ಅವರ ಎರಡನೇ ಕ್ಯಾರೆಕ್ಟರ್, ಅಘೋರ ಕ್ಯಾರೆಕ್ಟರ್. ಆವಾಗ ಆ ಅಘೋರ ಕ್ಯಾರೆಕ್ಟರ್ ಬಂದು ಆ ಹುಡುಗಿಯನ್ನ ಯಾವ ರೀತಿ ಕಾಪಾಡ್ತಾನೆ, ದೇಶವನ್ನ ಯಾವ ರೀತಿ ರಕ್ಷಣೆ ಮಾಡ್ತಾನೆ, ಧರ್ಮವನ್ನ ಯಾವ ರೀತಿ ಸಂರಕ್ಷಣೆ ಮಾಡ್ತಾನೆ ಅನ್ನೋದೇ ಈ ಚಿತ್ರದ ಒಂದು ಮೂಲ ಕತೆ. ಸ್ನೇಹಿತರೆ, ಸರಿಯಾಗಿ ಕೇಳಿಸ್ಕೊಳ್ಳಿ. ನಮ್ಮ ಭಾರತ ದೇಶದಲ್ಲಿ ಹುಟ್ಟಿರ್ತಕ್ಕಂಥ ಪ್ರತಿಯೊಬ್ಬ ಪ್ರಜೆಯು, ಪ್ರತಿಯೊಬ್ಬ ವ್ಯಕ್ತಿಯು ದೇಶ, ಧರ್ಮ, ದೈವ ಅಂದ್ರೆ ಯಾರಿಗೂ ಭಕ್ತಿ ಇರುತ್ತೆ, ಯಾರು ಗೌರವ ಕೊಡ್ತಾರೋ ಅಂಥವ್ರು ಪ್ರತಿಯೊಬ್ಬರು ಕೂಡ ಈ ಒಂದು ಚಿತ್ರವನ್ನ ನೋಡಬೇಕು. ಆ ಒಂದು ಚಿತ್ರದಲ್ಲಿ ಕೆಲವೊಂದಷ್ಟು ಸಂದೇಶಾತ್ಮಕ ಒಂದು ವಿಷಯಗಳು ಹೇಳಿದ್ದಾರೆ. ಅದನ್ನ ಪ್ರತಿಯೊಬ್ಬರು ತಿಳ್ಕೋಬೇಕು, ನಮ್ಮ ಮಕ್ಕಳಿಗೆ ತೋರಿಸ್ಬೇಕು. ಇಂಥ ಒಂದು ಚಿತ್ರವನ್ನ ಕೆಲಸಕ್ಕೆ ಬಾರದೆ ಇರ್ತಕ್ಕಂಥ ಒಂದು ವ್ಯರ್ಥವಾದ ಒಂದು ಚಿತ್ರಗಳನ್ನ ತೋರಿಸೋದಕ್ಕಿಂತ ಇಂಥ ಒಂದು ಚಿತ್ರಗಳನ್ನ ತೋರಿಸಿದ್ರೆ ಅವ್ರಿಗೆ ಗೊತ್ತಾಗುತ್ತೆ ನಮ್ಮ ದೇಶ ಅಂದ್ರೆ ಏನು, ನಮ್ಮ ಧರ್ಮ ಅಂದ್ರೆ ಏನು, ನಮ್ಮ ಮೂಲಗಳು ಯಾವ ರೀತಿ ಇದ್ದಾವೆ, ಭಗವಂತ ಅಂದ್ರೆ ಏನು, ಇದೆಲ್ಲ ಕೂಡ ಅವ್ರಿಗೆ ಅರ್ಥವಾಗುವ ರೀತಿಯಲ್ಲಿ ಹೇಳಬೇಕು. ಆವಾಗ ಈ ರೀತಿಯ ಒಂದು ಚಿತ್ರಗಳೇನಾದರೂ ಬರ್ತಾ ಇದ್ರೆ ಅದರಿಂದ ನಾವು ಕೆಲವೊಂದಷ್ಟು ಅಂಶಗಳನ್ನು ಕಲಿಬೋದು. ಮುಂಬರುವ ಒಂದು ಪೀಳಿಗೆಗೆ ಒಂದು ಮಾರ್ಗದರ್ಶನ ಆಗುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ದಯವಿಟ್ಟು ಎಲ್ಲರೂ ಸಹ ನಿಮ್ಮ ಕುಟುಂಬ ಸಕುಟುಂಬ ಸಪರಿವಾರ ಸಮೇತರಾಗಿ ಈ ಒಂದು ಚಿತ್ರವನ್ನು ನೋಡ್ಬೋದು. ಹೆಮ್ಮೆಯಿಂದ ಇದು ನಮ್ಮ ಒಂದು ಭಾರತೀಯ ಚಿತ್ರರಂಗದ ಹೆಮ್ಮೆ ಪಡ್ತಕ್ಕಂಥ ಒಂದು ಚಿತ್ರ, ನಮ್ಮ ಸನಾತನ ಧರ್ಮಕ್ಕೆ ಸಂಬಂಧಿಸಿದ ಒಂದು ಹೆಮ್ಮೆಯ ಚಿತ್ರ ಅಂತ ಹೇಳ್ಕೋಬಹುದು ಸ್ನೇಹಿತರೆ. ಭಾಷೆ ಯಾವ್ದಾದ್ರೂ ಆಗಿರ್ಬೋದು, ನಾಯಕ ಯಾರಾದ್ರೂ ಆಗಿರ್ಬೋದು, ದೇಶದ ಬಗ್ಗೆ, ಧರ್ಮದ ಬಗ್ಗೆ, ಭಗವಂತನ ಬಗ್ಗೆ ಕೆಲವೊಂದಷ್ಟು ಸಿನಿಮಾಗಳು ಮಾಡಿದ್ದಾರೆ ಅಂದಮೇಲೆ ಅಂಥವ್ರಿಗೆ ನಾವು ಸಪೋರ್ಟ್ ಮಾಡಲೇಬೇಕು. ಪ್ರತಿಯೊಂದು ಸನ್ನಿವೇಶದಲ್ಲಿ ಕೂಡ ನಮ್ಮ ಭಾರತ ದೇಶದ ಬಗ್ಗೆ, ನಮ್ಮ ಸನಾತನ ಧರ್ಮದ ಬಗ್ಗೆ, ನಮ್ಮ ದೇಶದ ಬಗ್ಗೆ ಒತ್ತಿ ಹೇಳಿದ್ದಾರೆ. ಪ್ರತಿಯೊಂದು ಸೀನು ಕೂಡ ಆಕರ್ಷಕರವಾಗಿರುತ್ತೆ, ಎಲ್ರಿಗೂ ಮನ ಮುಟ್ಟುವಂತೆ ಮಾಡಿದ್ದಾರೆ. ಬೋಯಪಾಟಿ ಶ್ರೀನು ಅಂತ ನಿರ್ದೇಶಕರು, ನಿಜವಾಗ್ಲೂ ಅವರಿಗೆ ಒಂದು ಅಭಿನಂದನೆಗಳನ್ನು ನಾವು ಸಲ್ಲಿಸಬೇಕು ಸ್ನೇಹಿತರೆ. ಎಷ್ಟೋ ಹೀರೋಗಳು ಎಷ್ಟೋ ಸಿನಿಮಾಗಳು ಮಾಡಿರ್ಬೋದು, ಆದರೆ ಏನು ಇರಲ್ಲ, ಸಂದೇಶ ಅನ್ನೋದಿರಲ್ಲ.
ಇಂದ್ರಿಯಗಳ ಒಂದು ತೃಪ್ತಿಗೋಸ್ಕರ ಎಷ್ಟೋ ಸಿನಿಮಾಗಳು ಮಾಡ್ತಾರೆ. ಆದರೆ ಇಂತಹ ಒಂದು ಚಿತ್ರಗಳನ್ನು ಮಾಡೋದಕ್ಕೆ ಅಪರೂಪವಾಗಿ ಬರ್ತಾರೆ ನಿರ್ದೇಶಕರು. ಅವರಿಗೆ ನಾವು ಕೈ ಜೋಡಿಸಬೇಕು, ನಾವು ಒಂದಷ್ಟು ಸಪೋರ್ಟ್ ಮಾಡಿದ್ರೆ ಇದೇ ಥರ ಇನ್ನಷ್ಟು ಚಿತ್ರಗಳನ್ನು ಮಾಡ್ತಾರೆ, ನಮಗೆ ಇನ್ನೂ ಒಂದು ಸಹಾಯ ಆಗುವಂತೆ ಆಗುತ್ತೆ. ನಮ್ಮ ಜನರು, ನಮ್ಮ ಮಕ್ಕಳು, ಅವರ ಮಕ್ಕಳು ಕೂಡ ಇಂಥ ಒಂದು ಚಿತ್ರಗಳನ್ನು ನೋಡಿ ಕಲಿಯುವುದು ತುಂಬಾನೇ ಇದೆ ಸ್ನೇಹಿತರೆ. ಅದೇ ರೀತಿ ನಾವು ಏನನ್ನ ಕಳ್ಕೊಳ್ತಾ ಇದ್ದೀವಿ, ಯಾವುದರ ಹಿಂದೆ ಹೋಗ್ತಾ ಇದ್ದೀವಿ, ನಮಗೆ ಯಾವುದು ಮುಖ್ಯ, ಯಾವುದು ಮುಖ್ಯವಲ್ಲ, ಯಾವುದಕ್ಕೆ ಪ್ರಾಮುಖ್ಯತೆ ಕೊಡಬೇಕು, ಯಾವುದಕ್ಕೆ ಕೊಡಬಾರ್ದು ಅನ್ನೋದು ಕೂಡ ಈ ಚಿತ್ರದಿಂದ ತಿಳ್ಕೊಬೋದು ಸ್ನೇಹಿತರೆ. ಇನ್ನೂ ಮುಖ್ಯವಾಗಿ ಈ ಚಿತ್ರ ನೋಡೋದ್ರಿಂದ ನಾವು ಏನು ಕಲಿಬೋದು, ಏನು ತಿಳ್ಕೊಬೋದು ಅಂದರೆ ದೇಶಭಕ್ತಿ, ದೈವಭಕ್ತಿ, ಧರ್ಮಭಕ್ತಿ, ಕರ್ತವ್ಯ ನಿಷ್ಠೆ, ನಿಷ್ಕಾಮ ಕರ್ಮ, ಈ ಒಂದು ಅಂಶಗಳನ್ನು ತಿಳ್ಕೊಂಡ್ರೆ ಸಾಕು, ಯಾವುದೇ ಮನುಷ್ಯನು ಕೆಟ್ಟ ದಾರಿಯಲ್ಲಿ ಹೋಗೋದಕ್ಕೆ ಅವಕಾಶಗಳೇ ಸಿಗೋದಿಲ್ಲ. ದೇಶದ ಪರವಾಗಿ ಆಗಿರ್ಬೋದು, ಧರ್ಮದ ಪರವಾಗಿ ಆಗಿರ್ಬೋದು, ಭಗವಂತನ ಪರವಾಗಿ ಆಗಿರ್ಬೋದು, ಪ್ರತಿಯೊಂದು ವಿಷಯದಲ್ಲಿ ಕೂಡ ಉತ್ತಮ ಪ್ರಜೆಯಾಗಿ ಉಳಿತಾನೆ, ಭಗವಂತನು ಮೆಚ್ಚುವಂತಹ ಒಂದು ಉತ್ತಮ ಭಕ್ತ ಆಗ್ತಾನೆ ಸ್ನೇಹಿತರೆ. ಸ್ನೇಹಿತರೆ, ಸಾಕಲ್ವೇ? ಇಷ್ಟೊಂದು ಅಂಶಗಳು ಈ ಒಂದು ಚಿತ್ರದಲ್ಲಿ ಇದೆ ಅಂದಮೇಲೆ ಖಂಡಿತ ಎಲ್ಲರೂ ನೋಡಲೇಬೇಕು ಈ ಒಂದು ಚಿತ್ರವನ್ನ. ಕೆಲವೊಂದಷ್ಟು ಜನ ಅದೇ ಕೆಲಸವಾಗಿ ಈ ಒಂದು ಚಿತ್ರದ ಮೇಲೆ ಅಪಪ್ರಚಾರ ಮಾಡ್ತಾ ಇದ್ದಾರೆ. ಹಳೆ ಸಿನಿಮಾ ಥರನೇ ಇದೆ, ಇದರಲ್ಲಿ ಏನು ಹೊಸದೇನೂ ಇಲ್ಲ, ಅದೇ ಸ್ಟೋರಿ, ಅದೇ ಕತೆ, ಬೋರ್ ಹೊಡಿತಾ ಇದೆ ಅಂತ ಹೇಳ್ತಾರೆ. ಸ್ನೇಹಿತರೆ, ಸರಿಯಾಗಿ ಗಮನಿಸಿ. ಇಂಥವರ ಒಂದು ಮನಸ್ಥಿತಿ ಯಾವ ರೀತಿ ಇರುತ್ತೆ ಅಂದರೆ, ತಾಯಿ ಕೊಡೋ ಎದೆ ಹಾಲಲ್ಲಿ ಕೂಡ ಒಂದು ರುಚಿಯನ್ನ ಹುಡುಕ್ತಾರೆ ಇಂಥ ಒಂದು ಅಜ್ಞಾನಿಗಳು. ಅಲ್ಲಿ ಏನ್ ತೋರಿಸಿದಾರ ಆ ಒಂದು ಚಿತ್ರದ ಮೂಲಕ ಅವರು ನಮ್ಗೆ ಹೇಳಲು ಹೊರಟಿರ್ತಕ್ಕಂಥ ಒಂದು ಪ್ರಯತ್ನ ಏನು, ಅವರು ನಿಸ್ವಾರ್ಥ ಒಂದು ಪ್ರಯತ್ನ ಏನು, ನಮ್ಮ ದೇಶ ಅಂದ್ರೆ ಏನು, ನಮ್ಮ ಸನಾತನ ಧರ್ಮ ಅಂದ್ರೆ ಏನು, ನಮ್ಮ ಭಗವಂತ ಅಂದ್ರೆ ಏನು, ಈ ಒಂದು ಅಂಶಗಳ ಬಗ್ಗೆ ಕೆಟ್ಟದಾಗಿ ಪ್ರಚಾರ ಮಾಡ್ತಾ ಇದ್ದಾರಲ್ಲ, ಅವರ ಮನಸ್ಥಿತಿ ಯಾವ ರೀತಿ ಇರುತ್ತೆ ಅಂತ ನೀವೇ ಸ್ವಲ್ಪ ತಿಳ್ಕೊಳ್ಳಿ ಸ್ನೇಹಿತರೆ. ಯಾರ ಮಾತು ಕೇಳಬೇಡಿ ಸ್ನೇಹಿತರೆ, ದಯವಿಟ್ಟು ಈ ಒಂದು ಚಿತ್ರವನ್ನ ನೋಡಿ, ನಿಮ್ಮ ಮಕ್ಕಳಿಗೂ ತೋರಿಸಿ, ಪ್ರತಿಯೊಬ್ಬರು ಕೂಡ ಹೆಮ್ಮೆಯಿಂದ ನೋಡುವಂತ ಒಂದು ಚಿತ್ರ ಇದು. ಸ್ನೇಹಿತರೆ, ಇನ್ನೂ ಮುಖ್ಯವಾಗಿ ಈ ಚಿತ್ರದಲ್ಲಿ ಹೇಳುವಂತ ಒಂದು ಮುಖ್ಯವಾದ ವಿಷಯ, ಕೆಲವೊಂದು ಮುಖ್ಯವಾದ ಡೈಲಾಗ್ಗಳಿದ್ದಾವೆ. ಅದರಲ್ಲಿ ಇನ್ನೂ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ಡೈಲಾಗ್ ಏನಿದೆ ಅಂದ್ರೆ, ನಾಯಕ ಹೇಳ್ತಕ್ಕಂಥ ಒಂದು ಡೈಲಾಗು ಶತ್ರು ದೇಶಗಳ ಬಗ್ಗೆ ಹೇಳ್ತಾರೆ. ಇಷ್ಟು ದಿನ ನೀವು ಪ್ರಪಂಚದ ಭೂಪಟದಲ್ಲಿ ನಮ್ಮ ಭಾರತ ದೇಶದ ರೂಪವನ್ನು ಮಾತ್ರ ನೋಡಿದ್ದೀರಾ ಅಷ್ಟೇ, ಆದ್ರೆ ನಮ್ಮ ಭಾರತ ದೇಶದ ವಿಶ್ವರೂಪವನ್ನು ನೀವು ಯಾವತ್ತೂ ನೋಡಿಲ್ಲ. ಒಂದು ಸಲ ನಮ್ಮ ಭಾರತ ದೇಶ ಪ್ರಜೆಗಳು ಏನಾದ್ರೂ ಶಬ್ದ ಮಾಡದೆ ಇಡೀ ಪ್ರಪಂಚನೇ ನಿಶಬ್ದ ಆಗೋಗುತ್ತೆ. ಅಂದ್ರೆ ಇಲ್ಲಿ ನಮ್ಮ ಭಾರತ ದೇಶದ ತಾಕತ್ತು, ಪವರ್ ಏನು ಅಂತ ವಿಶೇಷವಾಗಿ ಶತ್ರು ದೇಶಗಳಿಗೆ ಕಪಾಳ ಮೋಕ್ಷ ಆಗೋ ರೀತಿಯಲ್ಲಿ ಒಂದು ಡೈಲಾಗ್ ಹೇಳಿದ್ದಾರೆ ಸ್ನೇಹಿತರೆ. ಇದೊಂದೇ ಅಲ್ಲ ಸ್ನೇಹಿತರೆ, ಇನ್ನೂ ಎಷ್ಟೋ ಇದಾವೆ.
ಪ್ರತಿಯೊಂದು ಸೀನಲ್ಲೂ, ಪ್ರತಿಯೊಂದು ಸನ್ನಿವೇಶ, ಪ್ರತಿಯೊಂದು ಡೈಲಾಗು ಕೂಡ ನಮ್ಮ ಧರ್ಮದ ಬಗ್ಗೆ, ನಮ್ಮ ಸನಾತನ ಧರ್ಮದ ಬಗ್ಗೆನೇ ಒತ್ತಿ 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 ಹೇಳಿದ್ದಾರೆ. ಮರೀತಾ ಇರ್ತಕ್ಕಂಥ ಒಂದು ನಮ್ಮ ಸನಾತನ ಧರ್ಮದ ಮೂಲಗಳ ಬಗ್ಗೆ, ಪಾಶ್ಚಾತ್ಯೀಕರಣದ ಬಗ್ಗೆ ಹೋಗ್ತಾ ಇದ್ದಾರೆ. ಅದನ್ನು ತಡೆಯೋದಕ್ಕೆ, ನಮ್ಮ ಮೂಲಗಳನ್ನು ನಾವು ಕಾಪಾಡ್ಕೊಳ್ಳೋದಕ್ಕೆ, ನಮ್ಮ ಭಾರತ ದೇಶದ ಪ್ರಜೆಗಳು ಕೂಡ ಎಷ್ಟೋ ಜನ ಮತಾಂತರ ಆಗ್ತಾ ಇದ್ದಾರೆ, ಅದನ್ನೆಲ್ಲ ತಡೆಯೋದಕ್ಕೆ ಈ ಒಂದು ಪ್ರಯತ್ನ ಮಾಡಿರೋದು. ಅದಕ್ಕೋಸ್ಕರನೇ ಈ ಒಂದು ಅಖಂಡ ತಾಂಡವಂ ಅನ್ನೋ ಚಿತ್ರ ಮಾಡಿರೋದು ಸ್ನೇಹಿತರೆ. ದಯವಿಟ್ಟು ಎಲ್ಲರೂ ನೋಡಿ, ಒಳ್ಳೆ ಸಂದೇಶಾತ್ಮಕವಾದ ಒಂದು ಚಿತ್ರ ಇದು. ಪ್ರತಿಯೊಬ್ಬ ಭಾರತೀಯನು, ಪ್ರತಿಯೊಬ್ಬ ಸನಾತನ ಧರ್ಮದ ಭಕ್ತನು ಕೂಡ ತಪ್ಪದೆ ನೋಡುವಂತ ಒಂದು ಚಿತ್ರ ಇದು. ಈ ಚಿತ್ರದಲ್ಲಿ ತಪ್ಪುಗಳನ್ನು ಹುಡುಕಕ್ಕೆ ಹೋಗ್ತಾನಲ್ಲ, ಅವನು ಖಚಿತವಾಗಿ ನಮ್ಮ ಭಾರತ ದೇಶದಲ್ಲಿ ಇರಬೇಕಾಗಿರ್ತಕ್ಕಂಥ ಒಂದು ವ್ಯಕ್ತಿನೇ ಅಲ್ಲ. ಅವರು ಶತ್ರು ದೇಶಗಳಿಗೆ ಒಂದು ಕೈ ಜೋಡಿಸುವಂತ ಒಂದು ವ್ಯಕ್ತಿನೇ ಆಗಿರ್ಬೋದು. ದಯವಿಟ್ಟು ಈ ಚಿತ್ರದ ಬಗ್ಗೆ ಯಾರು ತಪ್ಪು ಮಾಹಿತಿ ಕೊಡಬೇಡಿ, ಕೆಟ್ಟದಾಗಿ ವಿಮರ್ಶೆಗಳು ಮಾಡಕ್ಕೆ ಹೋಗಬೇಡಿ. ನಿಮ್ಗೆ ಇಷ್ಟ ಅಲ್ಲ ಅಂದ್ರೇನೆ ಎಲ್ಲ ಮುಚ್ಕೊಂಡು ಸೈಲೆಂಟ್ ಆಗಿ ಇದ್ಬೇಡಿ ಸ್ನೇಹಿತರೆ. ಇಂಥ ಚಿತ್ರಗಳು ಬರೋದು ಅಪರೂಪವಾಗಿ ಬರುತ್ತೆ, ಆವಾಗ ಆವಾಗ ಬರುತ್ತೆ. ದಯವಿಟ್ಟು ಎಲ್ಲರೂ ಇಂಥ ಚಿತ್ರಗಳಿಗೆ ಕೈ ಜೋಡಿಸಿ ಅಂತ ಒಂದು ನಿರ್ದೇಶಕರಿಗೆ ಒಂದು ಸಪೋರ್ಟ್ ಆಗಿ ನಿಂತ್ಕೋಬೇಕು ನಾವೆಲ್ಲ. ಇಲ್ಲ ಅಂದ್ರೆ ಪರದೇಶದವ್ರು ಬಂದು, ಪರ ಮತಸ್ಥರು ಬಂದು ನಮ್ಮನ್ನ ಆಳ್ವಿಕೆ ಮಾಡ್ತಾರೆ, ಅವರ ಕಂಟ್ರೋಲಲ್ಲಿ ನಾವು ಹೋಗ್ಬಿಡ್ತೀವಿ ಸ್ನೇಹಿತರೆ. ದಯವಿಟ್ಟು ಎಲ್ಲರೂ ಈ ಚಿತ್ರವನ್ನು ನೋಡಿ ಅವರಿಗೆ ಸಹಕಾರವನ್ನು ಕೊಡ್ಬೇಕಂತ ನಾನು ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ ಸ್ನೇಹಿತರೆ.